Investment and insurance ಎರಡೂ ಕೂಡ ನಮ್ಮ ಎರಡು ಕೈಗಳಿದ್ದಂಗೆ.
ಹಾಂ ಹಾಂ
ಬೇಸಿಕ್ ಕಾನ್ಸೆಪ್ಟ್ ಆಫ್ ಇನ್ಶೂರೆನ್ಸ್ ಆಗಲಿ ಇನ್ವೆಸ್ಟ್ಮೆಂಟ್ ಆಗಲಿ remain same irrespective of any country.
ಹ್ಮ್
ಇಲ್ಲಿ ಇನ್ಶೂರೆನ್ಸ್ ಆ್ಯಂಡ್ ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೆ ನಮ್ಮ ಹತ್ರ ಲೈಸೆನ್ಸ್ ಇರಬೇಕು. ನನ್ನ ಹತ್ರ ಕೆಲಸ ಮಾಡೋ clients they are so happy. Just Financial Miles ಅನ್ನೋದು ನನ್ನ ಸಂಸ್ಥೆ ಹೆಸರು.
ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಎಲ್ರೂ ಆರಾಮಾಗಿದ್ದೀರಾ ಅನ್ಕೊಂಡಿದೀನಿ. ನಮ್ಮ ಮನೆ ಮನೆ ಸಾಧಕರ ವಿಭಾಗಕ್ಕೆ ಸ್ವಾಗತ. ನಿಮ್ಗೆಲ್ಲ ಎಲ್ಲರಿಗೂ ತಿಳಿದಿರೋ ಹಾಗೆ ಹನಿ ಹನಿಗೂಡಿದ್ರೆ ಹಳ್ಳ, ತೆನೆ ತೆನೆಗೂಡಿದ್ರೆ ಬಳ್ಳ. ಸೊ ನಾವು ನಾವು ಗಳಿಸಿರುವಂತಹ ಹಣವನ್ನ ನಾವು ಸುರಕ್ಷಿತವಾಗಿ ಇಟ್ಕೊಳ್ಳೋದು ಎಷ್ಟು ಮುಖ್ಯವೋ ಅಷ್ಟೇ ಅನಿರೀಕ್ಷಿತ ನಷ್ಟಗಳಿಂದ ಕಾಪಾಡ್ಕೊಳ್ಳೋದು ಅಷ್ಟೇ ಅಗತ್ಯವಾಗಿರುತ್ತಲ್ವಾ. ಸೊ ಫೈನಾನ್ಷಿಯಲ್ ಮೈಲ್ಸ್ ಅಂತ ಹೇಳಿ ಇನ್ವೆಸ್ಟ್ಮೆಂಟ್ ಅಂಡ್ ಇನ್ಶೂರೆನ್ಸ್ ಅಲ್ಲಿ ನಮ್ಮ ಸಾಧಕರೊಬ್ರು ಪರಿಣಿತರಿದ್ರ ಇದ್ದಾರೆ. ಸೊ ಅವರನ್ನ ಮಾತನಾಡಿಸುವಂತ ಸಮಯ. ಇವರು ಇನ್ಶೂರೆನ್ಸ್ ಮತ್ತೆ ಮತ್ತೆ ಇದು ಇನ್ವೆಸ್ಟ್ಮೆಂಟ್ ಅಲ್ಲಿ ತುಂಬಾ ನಾಲೆಜ್ ಇರುವಂತವ್ರು, ಮತ್ತೆ ಅವ್ರದ್ದೇ ಆದ ಫೈನಾನ್ಷಿಯಲ್ ಮೈಲ್ಸ್ ಅಂತ ಹೇಳಿದ್ನಲ್ಲ, ಮೈಲ್ಸ್ ಗಟ್ಲೆ ಅವರು ಸಾಧನೆಯನ್ನ ಮಾಡ್ತಾ ಇದಾರಲ್ಲಿ. ಸೊ ಅವರ ಅವರ ಪಯಣವನ್ನ ತಿಳ್ಕೊಳ್ಳೋಣ. ಜವಾಹರ್ ನಾಯ್ಡು ಅಂತ ಅವ್ರನ್ನ ಮಾತಾಡ್ಸೋಣ. ಇನ್ವೆಸ್ಟ್ಮೆಂಟ್ ಕೆನಡಾದಲ್ಲಿ ಮತ್ತು ವಿಮೆ ಇನ್ಶೂರೆನ್ಸ್ ಹೇಗಾಗತ್ತೆ ಅಂತ ಹೇಳಿ ಮಾಹಿತಿಯನ್ನ ತಲುಪಿಸ್ಬೇಕು ಅನ್ನೋದು ನನ್ನ ಇಚ್ಛೆ. ಸೊ ನೀವು ಕೂಡ ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ. ದಯವಿಟ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಹೊಸಬರಾದ್ರೆ ಬೆಲ್ ಐಕಾನ್ ಅನ್ನ ಒತ್ತಿ, ಮತ್ತೆ ಆದಷ್ಟು ಶೇರ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮಗೋಸ್ಕರ ಮಾಹಿತಿ ಪೂರ್ವಕವಾದ ಒಂದು ವಿಡಿಯೋನ ನಾವು ಮಾಡ್ತಾ ಇದ್ದೇವೆ. ಸೊ ಬನ್ನಿ ಜವಾಹರ್ ನಾಯ್ಡು ಸರ್ ಜೊತೆ ಮಾತಾಡೋಣ, ವಿಷಯಗಳನ್ನ ತಿಳ್ಕೊಳ್ಳೋಣ. ನಮಸ್ತೆ ಜವಾಹರ್ ಸರ್, ಹೇಗಿದ್ದೀರಿ?
ನಮಸ್ತೆ ಅಶ್ವಿನಿ ಅವರೇ, ತುಂಬ ಚೆನ್ನಾಗಿ. ನೀವು ಹೇಗಿದ್ದೀರಾ?
ನಾನು ಕೂಡ ಸೌಖ್ಯವಾಗಿದ್ದೇನೆ. ಸೊ ನಿಮ್ಗೆ ಆಬ್ವಿಯಸ್ಲಿ ನೀವು ನಮ್ಮ ಚಾನೆಲ್ನ ಪರ್ಫೆಕ್ಟ್ ವ್ಯೂವರ್ ನೀವು.
<laughs>
ಸೊ ನೀವು ತುಂಬಾ ವಿಡಿಯೋಸ್ನ ನೋಡಿ ಪರ್ಸನಲ್ ಆಗಿ ಪ್ರಶಂಸೆನ ಕೊಟ್ಟಿದ್ದೀರಿ.
ಹೌದು,
ಸೊ ನಮ್ಮ ಚಾನೆಲ್ ನಿಮ್ಗೆ ಚಿರಪರಿಚಿತವಾಗಿರುವಂಥದ್ದು. ಸೊ ನಮಗೆ ನಿಮ್ಮನ್ನ ಇವತ್ತು ಸಂದರ್ಶನ ಮಾಡೋದು ನಮ್ಮ ಸೌಭಾಗ್ಯ. ಸೊ ವೀಕ್ಷಕರಿಗೆ ನಾವು ಇವತ್ತು ಹಲವಾರು ಮಾಹಿತಿಗಳನ್ನ, ಗೊಂದಲಗಳನ್ನ ಕ್ಲಾರಿಫೈ ಮಾಡಿಸ್ಬೇಕು ಅಂತ ಬಂದಿದ್ದೀವಿ. ಸೊ ನಿಮಗೆ ನಮ್ಮ ಚಾನೆಲ್ಗೆ ಮತ್ತೆ ನಮ್ಮ ಥೀಮಿಗೆ ಸ್ವಾಗತವನ್ನು ಬಯಸ್ತೇನೆ.
ತುಂಬ thank you, ಧನ್ಯವಾದಗಳು.
Thank you thank you sir. So Jawahar sir, ನೀವು ಎಲ್ಲಿಯವರು ಮತ್ತೆ ನಿಮ್ಮ ಎಜುಕೇಶನ್ ಬ್ಯಾಕ್ಗ್ರೌಂಡ್ ಹೇಗಾಯಿತು?
ಖಂಡಿತ ಅದಕ್ಕೆ ಮುಂಚೆ ನಿಮಗೆ ಧನ್ಯವಾದ ತಿಳಿಸ್ಬೇಕು ಅಂತ ಇಷ್ಟಪಡ್ತೀನಿ.
Right, ಹಾಂ, much pleasure sir.
ಯಾಕಂದರೆ ಈ ಒಂದು ಆಪರ್ಚುನಿಟಿ ಕೊಟ್ಟು ಜನಕ್ಕೆ ತಲುಪಿಸೋ ಅಂತ ಏನು ಪ್ರಯತ್ನ ಮಾಡ್ತಾ ಇದ್ದೀರಾ, ಅದು ತುಂಬ ಶ್ಲಾಘನೀಯ.
Yes sir, yes sir, thank you sir.
ತುಂಬ ಧನ್ಯವಾದಗಳು. ನೀವು ಕೇಳಿದ ಹಾಗೆ ನನ್ನ ಹೆಸರು ಜವಾಹರ್ ನಾಯ್ಡು ಅಂತ.
Yes sir.
ನಾನು ಹುಟ್ಟಿದ್ದು ಚಿತ್ರದುರ್ಗ, <laughs> ಹುಟ್ಟಿದ್ದು ಚಿತ್ರದುರ್ಗ, ಓದಿದ್ದು ಬೆಳೆದಿದ್ದೆಲ್ಲ ಹಾಸನ.
Oh wow, ಚಿತ್ರದುರ್ಗದವರು ನೀವು. ಹಾಂ ಹಾಂ ಹಾಂ.
ಆಮೇಲೆ ಆ, ನನ್ನ ಮಾಸ್ಟರ್ಸ್ ಎಲ್ಲ ನಾನು ಮಾಡಿದ್ದು ತಮಿಳ್ನಾಡಲ್ಲಿ.
ವಾವ್.
ಆಮೇಲೆ ಹದಿನೈದು ವರ್ಷ ಪೂನಾದಲ್ಲಿ ಕೆಲಸ ಮಾಡಿದೆ.
ಓಕೆ ಓಕೆ
ಸೊ ಇದು ನನ್ನ ಸಂಕ್ಷಿಪ್ತವಾದ ಬ್ಯಾಕ್ಗ್ರೌಂಡ್.
Very nice sir.
ಆಮೇಲೆ ನನ್ನ ಫ್ಯಾಮಿಲಿ ಎಲ್ಲ ಬ್ಯಾಂಗ್ಳೂರಲ್ಲಿ ಸೆಟ್ಲ್ ಆಗಿದ್ದಾರೆ.
Okay.
So most of my relatives, everyone is in Bangalore.
Right.
ನಾನು ಕ್ಯಾನಡಾಗೆ ಬಂದಿದ್ದು ಎರಡು ಸಾವಿರದ ಇಪ್ಪತ್ತು ಅಕ್ಟೋಬರಲ್ಲಿ along with my family.
Oh wow. Okay.
So ಅಲ್ಲಿಂದ ಇವಾಗವರೆಗೂ ಆಲ್ಮೋಸ್ಟ್ ನಾಲ್ಕೂವರೆ ವರ್ಷ ಆಗಿದೆ.
Yes.
Going strong, going great.
That's so nice sir.
Thanks for asking for
<laughs> We should be always strong, <laughs> right? So Canada strong ಮಾಡತ್ತೆ. <laughs> Yes.
It will certainly make you strong. ಅದು ಬಂದವ್ರಿಗೆ ಗೊತ್ತಾಗೋದು.
Yes sir. So yeah, so Financial Miles ಹೆಸರೇ ಎಷ್ಟು ಪಾಸಿಟಿವ್ ಇದೆ ಸರ್. ನನಗೆ I like the name of your corporation, Financial Miles ಅಂತ.
You.
ಸೊ ಇನ್ವೆಸ್ಟ್ಮೆಂಟ್ ಅಂಡ್ ಇನ್ಶೂರೆನ್ಸ್ ನಾಣ್ಯದ ಎರಡು ಮುಖಗಳು, ಎರಡೂ ಕೂಡ ಬಹು ಮುಖ್ಯ. ಯಾವುದೇ ಒಬ್ಬ ಅರ್ನಿಂಗ್ ಮಾಡ್ತಿರುವಂತಹ ಪರ್ಸನ್ ಇನ್ವೆಸ್ಟ್ಮೆಂಟು ಕೂಡ ಮಾಡೋಕ್ಕೆ ಇಚ್ಛೆ ಇರುತ್ತೆ, ಮತ್ತೆ ಇನ್ಶೂರೆನ್ಸು ಕೂಡ ತಗೊಳ್ಳೇಬೇಕು ಸೇಫ್ಟಿಗೋಸ್ಕರ. ಸೊ ಎಲ್ ಇಂಡಿಯಾದಲ್ಲಿ, ಭಾರತದಲ್ಲಿ ಇನ್ವೆಸ್ಟ್ಮೆಂಟು ಯಾವ ರೀತಿ ಆಗುತ್ತೆ ಅಂತ ನಮಗೆ ಜಸ್ಟ್ ಇಂಟ್ರೊಡಕ್ಟರಿ ಗೊತ್ತಿದೆ. ಶೇರ್ಸು, ಫಂಡ್ಸು, ಮತ್ತೆ ಫಾರಿನ್ ಎಕ್ಸ್ಚೇಂಜ್ ಕರೆನ್ಸಿ ಮೇಲೆ, ಮಾರ್ಕೆಟ್ ಮೇಲೆ ನಾವು ಇನ್ವೆಸ್ಟ್ ಮಾಡ್ತೀವಿ, ಮ್ಯೂಚುವಲ್ ಫಂಡ್ಸ್ ಮೇಲೆ. ಸೊ ಇಲ್ಲಿ ಯಾವ ರೀತಿ ಇನ್ವೆಸ್ಟ್ಮೆಂಟ್ ಅನ್ನೋದು ವರ್ಕ್ ಆಗುತ್ತೆ ಸರ್?
ಇನ್ವೆಸ್ಟ್ಮೆಂಟ್ ಆ್ಯಂಡ್ ಇನ್ಶೂರೆನ್ಸ್ ಎರಡು ಕೂಡ ನಮ್ಮ ಎರಡು ಕೈಗಳಿದ್ದಂಗೆ.
ಹಾಂ ಹಾಂ Yes sir.
ಒಂದನ್ನ ಬಿಟ್ಟು ನಾವು ಇನ್ನೊಂದು ಮಾಡೋಕ್ಕಾಗೋದಿಲ್ಲ.
Yes sir, definitely.
ನಾವು ಇನ್ಶೂರೆನ್ಸ್ ಮಾಡಿದ್ರೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೂ ಆಗುತ್ತೆ.
Correct.
Investment ಮಾಡಿದ್ರೆ ಇನ್ಶೂರೆನ್ಸು ಮಾಡಿಸ್ಬೇಕು.
Right.
So basic concept of insurance ಆಗಲಿ, ಇನ್ವೆಸ್ಟ್ಮೆಂಟ್ ಆಗಲಿ, remain same irrespective of any country.
Wow ಹಾಂ ಹ್ಮ್ ಹ್ಮ್.
ನಾವು ಇಂಡಿಯಾದಲ್ಲಿ ಹೇಗೆ ಮಾಡ್ತೀವಿ, ಅದೇ ಸೇಮ್ ಪ್ರಾಡಕ್ಟ್, ಸಿಮಿಲರ್ ಪ್ರಾಡಕ್ಟ್ಸ್, ಹೆಸರುಗಳು ಸ್ವಲ್ಪ ಚೇಂಜ್ ಆಗ್ತದೆ.
ರೈಟ್, ಸೊ ಇನ್ಶೂರೆನ್ಸ್ ಆಕ್ಟ್ಸು ಕೂಡ ಅಲ್ಲಿ ಏನು ನಾವು ಪ್ರಾಸೆಸ್ ಫಾಲೋ ಮಾಡ್ತೀವಿ, ಅದೇ ತರನೇ ಇಲ್ಲೂ ಕೂಡ.
ಇರ್ತದೆ.
Right.
But I am very happy to say, ನಮ್ಮ ಕ್ಯಾನಡಾದಲ್ಲಿ ಎಫ್ ಎಸ್ ಆರ್ ಎ ಅಂತ ನಮ್ಮ Organisation ಏನಿದೆ, ರೆಗ್ಯುಲೇಷನ್ ಅಥಾರಿಟಿ, ಅದು ತುಂಬಾ ಸ್ಟ್ರಾಂಗ್ ಆಗಿದೆ.
Yes. ಎಸ್ Wow
It's a very compliant body and ತುಂಬಾನೇ ಪೇಪರ್ ವರ್ಕು, ಡಾಕ್ಯುಮೆಂಟು ಕಂಪ್ಲೈಂಟ್ ಇಲ್ದಲೆ ನಾವು ಮಾಡೋಕ್ಕಾಗೋದಿಲ್ಲ.
hmm hmm ಕರೆಕ್ಟ್ ಕರೆಕ್ಟ್
ಸೊ ಹಾಗಾಗಿ ಇಲ್ಲಿ ಇನ್ಶೂರೆನ್ಸ್ ಅಂಡ್ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂದ್ರೆ ನಮ್ಮ ಹತ್ರ ಲೈಸೆನ್ಸ್ ಇರಬೇಕು.
ವಾವ್
ಸೊ ನಾನು ಅದನ್ನ ತಗೊಂಡು ಕಳೆದ ಮೂರು ವರ್ಷದಿಂದ ಮಾಡ್ತಿದ್ದೇನೆ.
Okay
and as I said, ನಿಮ್ಮ ಕ್ವಶನ್ ಆನ್ಸರ್ ಮಾಡೋದಕ್ಕೆ, concepts are same, but strategies are little different.
right Right
So geographical ಲೊಕೇಶನ್ಗೋಸ್ಕರ, ಆಮೇಲೆ ಗ್ಲೋಬಲ್ ಇನ್ವೆಸ್ಟ್ಮೆಂಟ್, ಆಮೇಲೆ ಇನ್ಶೂರೆನ್ಸ್ ಗ್ಲೋಬಲ್ ಕವರೇಜಸ್ಗೆ ಏನು ಮಾಡಬೇಕು ಅನ್ನೋದಕ್ಕೆಲ್ಲ ನಾವು ಇಲ್ಲಿ ಒಳ್ಳೆಯಾದ ಪ್ರಾಡಕ್ಟ್ಸ್ ಇದೆ.
ರೈಟ್
ಹಾಗಾಗಿ ನಮಗೆ ಹೆಲ್ಪ್ ಮಾಡೋಕ್ಕೆ ತುಂಬ ಉತ್ಸುಕರಾಗಿ ನಾವು ಹೆಲ್ಪ್ ಮಾಡ್ತೀವಿ.
Very nice sir. So ಯಾರಾದರೂ ಇಲ್ಲಿ ಕೆನಡಾಗೆ ಬಂದಾಗ, ಸೊ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದಾಗ, so which is the best way to invest here in Canada? What source do you suggest?
I would say get start with something small.
Okay.
It's not that ನೀವು ಬಂದಿದ ತಕ್ಷಣ ಇಷ್ಟು ದುಡ್ಡು ಮಿನಿಮಮ್ ಇರಬೇಕು, ಇಷ್ಟು ದುಡ್ಡು ಹಾಕಬೇಕು, ಇಷ್ಟು ದುಡ್ಡೇ ಮಾಡಬೇಕು ಅನ್ನೋದು ಎಲ್ಲೂ ಕಂಪಲ್ಷನ್ ಇಲ್ಲ.
ಕಂಪಲ್ಷನ್ ಇಲ್ಲ. ವಾವ್.
ಅದು ಒಂದು ಮಾತು ನಾವು ಅಲ್ಲಿಂದ ಸ್ಟಾರ್ಟ್ ಮಾಡಿದಾಗ it becomes very easy for people to understand that we can start small ಅಂತ.
hmm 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 ಹ್ಮ್ ಹ್ಮ್
And thereby first thing in any investment is to begin.
hmm Right.
Action is important rather than keep thinking.
Right. Right.
ಯಾಕಂದರೆ ಸಾಕಷ್ಟು ಜನ ನಾನು ನೋಡ್ತೇನೆ, ಯೋಚನೆ ಮಾಡಿ ಮಾಡಿ ಅದರಲ್ಲೇ ಟೈಮ್ ಕಳೆದು ಬಿಡ್ತಾರೆ,
ಹ್ಮ್ ಹ್ಮ್ ಯೋಚನೆಯಲ್ಲೇ ಮಗ್ನರಾಗೋಗ್ತಾರೆ. <laughs> Right, right.
ಮಗ್ನರಾಗ್ತಾರೆ ಅಷ್ಟೇ, ಅದ್ರ ಮಿಂಚಿ ಇನ್ನೇನು ಹೇಳೋದಿಲ್ಲ.
Yes.
But time ಮೀರೋಗ್ತದೆ.
Right right
ಇನ್ವೆಸ್ಟ್ಮೆಂಟಲ್ಲಿ ಒಂದು ನೀವು ವಾರನ್ ಬಫೆಟ್ ಅವ್ರ ಮಾತುಗಳು ಕೇಳಿರ್ಬೋದು, ಬೇರೆ ಮತ್ತೊಬ್ಬರದು ಕೇಳಿರ್ಬೋದು.
ರೈಟ್ ರೈಟ್ correct correct
ಅವ್ರೇನು ಹೇಳ್ತಾರೆ, ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಮಾಡೋದ್ರಲ್ಲೇ ಮ್ಯಾಜಿಕ್ ಇರೋದು.
yes ರೈಟ್.
ಇದಲ್ದಲೇ ನಾನು ಅವ್ರಿಗೆ ಕಾಂಪೌಂಡಿಂಗ್ ಬಗ್ಗೆ ತಿಳಿಸ್ಕೊಡ್ತೇನೆ.
Wow.
Positive compounding ಅಂದರೆ ಏನು, ಕನ್ಸಿಸ್ಟೆಂಟ್ ಕಾಂಪೌಂಡಿಂಗ್ ಅಂದರೆ ಏನು.
ಓಕೆ. ರೈಟ್.
ಯಾಕೆಂದರೆ ಇವತ್ತು ಹನಿ ಹನಿ ಸೇರಿ ನಾವೇನು ಕೂಡಿಸ್ತೀವಿ, ಅದು ಬೆಳೆದ ಮೇಲೆ ಅದಕ್ಕೆ ಒಂದು ಹನಿ ಸಿಕ್ಕಿದಾಗ, ಬೆಳೆದಾಗ ಒಂದು ಹನಿ ಸಮುದ್ರ ಸೇರುತ್ತೆ, ಅದು ಇನ್ನೂ ದ್ವಿಗುಣವಾಗುತ್ತೆ.
Yes sir. Hmm hmm ಸಮುದ್ರ ಸೇರುತ್ತದು. ಎಸ್ ಎಸ್ ಎಸ್
ಸೊ ಹಾಗಾಗಿ ನನ್ನ ಒಂದು ಅಡ್ವೈಸು ಯಾರಿಗೇ ಆಗಲಿ, ನನಗೇ ಆಗಲಿ, ನಿಮಗೆ ಆಗಲಿ, ಮತ್ತೊಬ್ಬರಿಗೆ ಆಗಲಿ, ಸ್ಟಾರ್ಟ್ ಮಾಡಬೇಕು, ಆ್ಯಕ್ಷನ್ ತೊಗೊಬೇಕು.
ಹ್ಮ್ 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 ಹ್ಮ್
ಸ್ಟ್ರಾಟಜೀಸ್ ಸಾಕಷ್ಟಿದೆ, ತುಂಬ ಒಳ್ಳೆ ಒಳ್ಳೆ ಅಡ್ವೈಸರ್ಸ್ ಇದ್ದಾರೆ, ಎಲ್ಲರೂ ಸರಿಯಾದ ರೀತಿಯಲ್ಲೇ ಹೆಲ್ಪ್ ಮಾಡ್ತಾರೆ.
ರೈಟ್. ರೈಟ್.
ಬಟ್ ನಿಮ್ಮ ಒಳಗೆ ಸ್ಟಾರ್ಟ್ ಮಾಡುವಂಥ ಒಂದು ಇಚ್ಛೆ ಇರಬೇಕಷ್ಟೆ.
Yes. Yes sir. So ನೀವು ಹೇಳಿದ್ರಿ ಲೈಸೆನ್ಸ್ ತಗೊಂಡೆ ಅಂತ, right?
correct,
How is this, I mean ಯಾವ ರೀತಿ? ಯಾಕಂದ್ರೆ ಯಾರಾದರೂ ಇಲ್ಲಿ ಇನ್ಶೂರೆನ್ಸನ್ನ ಬಿಗಿನ್ ಮಾಡಬೇಕಾದ್ರೆ ನಿಮ್ಮ ಥರನೇ if they want to start up the insurance business, so ಶುರು ಮಾಡುವಾಗ ಈ ಲೈಸೆನ್ಸ್ ಮಾಡ್ಕೊಳ್ಳೋ ಪ್ರಾಸೆಸ್ ಯಾವ ರೀತಿ ಇದೆ and how long it goes on and ಯಾವಾಗ ನಾವು ಎಲಿಜಿಬಲ್ ಆಗ್ತೀವಿ ಅಂತ?
ಖಂಡಿತ. Thanks for asking this question, ಯಾಕಂದರೆ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಈ answer.
Yes, that's what that's what I mean.
ಇದು ಬಂದು ನಾವು F S R A approved licence ಇರುತ್ತೆ.
Wow. ಹಾಂ.
ಸೊ ಇದನ್ನು ನಾವು ಮಾಡಬೇಕು ಅಂದರೆ ಕಟ್ ಬರೋಬ್ಬರಿ ಒಂದು ಮೂರರಿಂದ ನಾಲ್ಕು ತಿಂಗಳು ಓದಬೇಕಾಗ್ತದೆ, ಹಲವಾರು ಎಕ್ಸಾಮ್ಸ್ ಕೊಡಬೇಕಾಗ್ತದೆ.
ಓ ಮೈ ಗಾಡ್. ಹ್ಮ್ ಓಕೆ. ಹಾಂ.
It's not a big deal, but ಶ್ರದ್ಧೆಯಿಂದ ಮಾಡಿದ್ರೆ ನಿಮಗೆ ಬೇಸಿಕ್ಸ್ ಅರ್ಥ ಆಗುತ್ತೆ.
Yes S ಓಕೆ.
ಅದನ್ನು ಬೇಸಿಕ್ಸ್ ಇಟ್ಕೊಂಡು ನೀವು ನಿಮ್ಮ ಕ್ಲೈಂಟ್ಸ್ಗೆ ಒಂದ್ಸತಿ ಲೈಸೆನ್ಸ್ ಆದಮೇಲೆ ಹೆಲ್ಪ್ ಮಾಡೋಕ್ಕೆ ತುಂಬ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ರೈಟ್ ಸರ್. ಸೊ ಎಷ್ಟು ಖರ್ಚಾಗತ್ತೆ ಸರ್ ಈ ಥರ ಕೋರ್ಸನ್ನ ಮಾಡ್ಕೋಬೇಕು ಅಂದ್ರೆ?
ನನ್ನ ಅಂದಾಜಿನ ಪ್ರಕಾರ ನಾನು ಮಾಡಿ ಮೂರುವರೆ ನಾಲ್ಕು ವರ್ಷ ಆಗ್ತಾ ಇದೆ, ಸದ್ಯಕ್ಕೆ ಸ್ವಲ್ಪ ಜಾಸ್ತಿ ಆಗಿರ್ಬೋದು, ಬಟ್ ಬರೋಬ್ಬರಿ ಎರಡು ಸಾವಿರ ಡಾಲರ್ವರೆಗೂ ಖರ್ಚು ಆಗಬಹುದು.
ರೈಟ್. ಹಾಂ ಹಾಂ. ವಾವ್.
ನಿಮ್ಮ ರೈಟ್ ಫ್ರಮ್ ಡೇ ಒನ್ ಇಂದ ನೀವು ಎಂಡ್ ಲೈಸೆನ್ಸ್ ತೊಗೊಂಡು you are ready to do the business ಅನ್ನೋವರೆಗೂ ಅಷ್ಟು ಅಂದಾಜು ಖರ್ಚಾಗ್ಬೋದು.
ತಗೊಳ್ಳೋ ತನಕನು. ವಾವ್. S.
It is good, but you need to have that mindset of helping people.
hmm hmm Right. S.
ಎಲ್ಲರೂ ಲೈಸೆನ್ಸ್ ತೊಗೊಂಡು ಮಾಡ್ತೀನಿ ಅನ್ನೋದು
ಹಾಂ, ಸುಳ್ಳು. <laughs> ಹಾಂ.
ಸರಿ ಆಗ್ಬೋದು, ಬಟ್ ಅವ್ರ mindset to help people ಇದ್ದರೆ ಈ ಬಿಸ್ನೆಸ್ ತುಂಬ ಹೆಲ್ಪ್ ಆಗ್ತದೆ.
ಎಸ್. Right sir. So ಯಾರಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಂದ್ರೆ ಇಂಡಿಯಾದಲ್ಲಾದರೆ ಬೇರೆ ಆಪ್ಷನ್ಸ್ ಇರುತ್ತೆ, ಲೈಕ್ ಸೋರ್ಸಸ್ ಇರುತ್ತೆ ಆ್ಯಂಡ್ ಇಲ್ಲಿ ಯಾರು ಪ್ರಾಪರ್ಟಿ ಹೋಲ್ಡರ್ಸ್ ಇರಲ್ಲ ಆ್ಯಂಡ್ ದೊಡ್ಡ ಅನ್ಸರ್ಟನಿಟಿ ಜಾಸ್ತಿ ಇರುತ್ತೆ, right? So how people feel potential, ನನಗೆ ಸ್ಥೈರ್ಯ ಇದೆ, ನಾನು ಇಂಥದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಾನು I will definitely gain profits ಅಂತ ಹೆಂಗೆ ಅನಲೈಸ್ ಮಾಡ್ಕೋಬೋದು ಇಲ್ಲಿ ಅಂತ ನೀವು ಒಂಚೂರು ಅದ್ರ ಬಗ್ಗೆ ಮಾಹಿತಿನ ಕೊಡ್ಲಿಕ್ಕಾಗತ್ತಾ ಅಂತ.
ಖಂಡಿತ ಖಂಡಿತ ಹೇಳ್ತೀನಿ. It depends upon several factors.
Wow,
Age ಕಮ್ಮಿ ಆಗಿದ್ದಾಗ ಸ್ಟಾರ್ಟ್ ಮಾಡಿದ್ರೆ ಅವರುಗಳು ಹೈ ರಿಸ್ಕ್ ಪ್ರೊಫೈಲಲ್ಲಿ ಮಾಡ್ಬೋದು.
ಓ ವಾವ್, ಹ್ಮ್ ಹ್ಮ್ ಎಸ್ ಹ್ಮ್
ಮಧ್ಯವಯಸ್ಕನವರು, ಮಕ್ಕಳಿರೋರು, ಆಮೇಲೆ ತರ್ಟಿ ಟು ಫಾರ್ಟಿ ಇರೋರು, ಅವ್ರು ಸ್ಟಾರ್ಟ್ ಮಾಡಿದ್ರೆ we go for balanced portfolio for them.
ಹ್ಮ್ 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 Wow,
ಇಲ್ಲ ತುಂಬ ಸೀನಿಯರ್ಸ್ ಕೂಡ ಬರ್ತಾರೆ ನನ್ನ ಹತ್ರ, Jawahar ನಾನು ರಿಟೈರ್ ಆಗ್ತಾ ಇದ್ದೀನಿ, ನನ್ನ ಆರ್ ಆರ್ ಎಸ್ pin ಏನು ಮಾಡ್ಬೋದು ಅಂಥವ್ರಿಗೆ ನಾನು ತುಂಬ moderate and low profile, low risk profile portfolio ಕೊಡ್ತೇನೆ.
okay, right ರೈಟ್ ರೈಟ್
ಸೊ ಇದರಿಂದ ಏನಾಗುತ್ತೆ, ವಿ ಎನ್ಶ್ಯೂರ್ ಅವರು ಪೋರ್ಟ್ಫೋಲಿಯೋ is diversified, ಎಲ್ಲೂ ದುಡ್ಡು ಕಳ್ಕೊಳ್ಳಿಕ್ಕೆ ಜಾಸ್ತಿ ಸ್ಕೋಪ್ ಬಿಡೋದಿಲ್ಲ.
ಹ್ಮ್ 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 ಬಿಡೋದಿಲ್ಲ ಅಂತ. ಹಾ,
ಹಾಗಾಗಿ ಅವರು ರಾತ್ರಿ ಇನ್ವೆಸ್ಟ್ ಮಾಡಿ ಹೋಗಿ ಮಲ್ಕೊಂಡ್ರು ಆರಾಮಾಗಿ ನಿದ್ದೆ ಮಾಡ್ಬೋದು.
Right
It will not disturb the sleep. And at the same time, as I said earlier, it needs to be one thing that we need from everyone is to start doing it.
hmm hmm Right. Right
So ಈ ಪ್ರಾಪರ್ಟಿ ತಗೊಂಡೇ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅನ್ನೋದು is not a bad idea, one of the good idea.
ಹ್ಮ್ hmm hmm Right
The other good ideas is to begin investing in different instruments.
Right
Like I say, ಈ ಒಂದು ಶಬ್ದ ಇದೆ, ವಾಕ್ಯ, put your eggs in different baskets ಅಂತ.
ಎಸ್,
ಸೊ ಹಾಗಾಗಿ ಡೈವರ್ಸಿಫಿಕೇಷನ್ is very important.
Exactly.
ಹಾಗಾಗಿ ಬರೀ ಪ್ರಾಪರ್ಟಿ ತೊಗೊಂಡು ಅಲ್ಲೇ ದುಡ್ಡು ಮಾಡ್ತೀನಿ ಅನ್ನೋದಕ್ಕಿಂತ ಅದನ್ನು ಮಾಡಿ, ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಕೂಡ ಮಾಡಿ, at the same time insurance ಕೂಡ ಮಾಡಿಸ್ಕೊಳ್ಳಿ.
<laughs> ಹಾಂ ಹ್ಮ್ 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 ಹ್ಮ್
The reason is, if you are protected yourself, liability ನೀವು ಮಾರ್ಕೆಟ್ ರಿಸ್ಕ್ ಏನು ತೊಗೊಂಡಿರ್ತೀರಿ ಅದನ್ನು ನೀವು ನಿಮ್ಮ ಪರಿವಾರಕ್ಕೆ, ನಿಮ್ಮ ಫ್ಯಾಮ್ಲಿಗೆ ಪಾಸ್ ಆನ್ ಮಾಡಬೇಡಿ.
security, ರೈಟ್. ಹ್ಮ್ ಹ್ಮ್
ಯಾಕಂದರೆ ನೀವು ಇಲ್ದಲೇ ಇದ್ದಾಗ they should be proud of you for what you have done, rather than feel the liability of what you have done.
hmm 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 Exactly, that's true, that's true. Right. So ಇಲ್ಲಿ ಇಂಡಿಯಾದಲ್ಲಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಬೇರೆ ಥರ ಇರುತ್ತೆ. ಇನ್ಶೂರೆನ್ಸ್ ಪಾಲಿಸೀಸ್ನ ತಗೊಳ್ಳೋದು ಹೇಗೆ, ಮತ್ತೆ ಏಜೆಂಟ್ಸ್ನ ಯಾವ ರೀತಿ ಕಾಂಟ್ಯಾಕ್ಟ್ ಮಾಡಬೇಕು, what all the documents need to be filled ಅಂತ ಹೇಳಿ ಎಲ್ಲ ಪ್ರಾಸೆಸ್ ಬೇರೆ ವಿಭಿನ್ನವಾಗಿರುತ್ತೆ, ರೈಟ್? ಇನ್ವೆಸ್ಟ್ಮೆಂಟ್ ಆಗಲಿ, ಇನ್ಶೂರೆನ್ಸ್ ಆಗಲಿ.
ಹೌದು,
ಸೊ ಇಲ್ಲಿ ಯಾವ ರೀತಿ ವರ್ಕ್ ಆಗುತ್ತೆ ಅದು ಅಂತ?
ಇಲ್ಲಿ ಆಸ್ I said earlier, ನಿಮಗೆ ಕಂಪ್ಲೈಂಟಾಗಿ ನಾವು ಹೋಗಬೇಕಾಗುತ್ತೆ.
ಹ್ಮ್ ಹ್ಮ್
We do financial needs analysis ಅಂತ ಮಾಡ್ತೇವೆ.
ವಾವ್,
ನೀವು ಇವತ್ತು ನೀವೇ ಬಂದು ನನ್ನ ಒಂದು ಮಿಲಿಯನ್ ಡಾಲರ್ ನಂಗೆ ಇನ್ಶೂರೆನ್ಸ್ ಬೇಕು ಅಂದರೆ ನಾನು ನಿಮಗೆ ಕೊಡಲಿಕ್ಕೆ ಆಗೋದಿಲ್ಲ.
Okay.
Like I need to understand Ashwini ಅವ್ರ ಬ್ಯಾಕ್ಗ್ರೌಂಡ್ ಏನು, ಅವ್ರಿಗೆ ಇನ್ಕಮ್ ಎಷ್ಟಿದೆ, ಯಾಕೆ ಒಂದು ಮಿಲಿಯನ್ ತೊಗೊತಿದ್ದಾರೆ, ಇದು ಮುಂದಿನ ದಿನದಲ್ಲಿ ಅವ್ರಿಗೆ ಸಾಕಾಗುತ್ತಾ, ಸಾಲಲ್ವಾ, ಕಮ್ಮಿ ಬೀಳುತ್ತಾ, ಜಾಸ್ತಿ ಆಗುತ್ತಾ, ಇದೆಲ್ಲ ನಾವು ಅನಾಲಿಸಿಸ್ ಮಾಡ್ತೀವಿ.
hmm ಹ್ಮ್ ಹ್ಮ್ ಓ ಗಾಡ್, ಹಾ ಹ್ಮ್ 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 ರೈಟ್.
ಇದನ್ನು ಒಂದು ಕ್ಲಿಯರ್ ಡಾಕ್ಯುಮೆಂಟೇಷನ್ ಆಗಿ ಮಾಡಿ ಅದನ್ನು ಕಂಪ್ಲೇಂಟಾಗಿ ಇಟ್ಕೊಂಡು ನಿಮಗೆ ನಾವು ಸಜೆಸ್ಟ್ ಮಾಡಬೇಕಾಗತ್ತೆ.
ಹ್ಮ್ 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 ರೈಟ್,
ಸೊ ನಾವು ಬಿಸ್ನೆಸ್ ಮಾಡ್ತೀವಿ ಅಂತ ಹೈಯೆಸ್ಟ್ ವ್ಯಾಲ್ಯೂಸ್ ಕೊಡೋದಕ್ಕಾಗಲಿ, ಆಮೇಲೆ ಅಂಡರ್ ವ್ಯಾಲ್ಯೂ ಮಾಡಿ ನಿಮಗೆ ಕಳ್ಸೋದಕ್ಕಾಗಲಿ ನಮಗೆ ಇರೋದಿಲ್ಲ ನಾವು, Because audit ಅಂತ ಆಗುತ್ತೆ.
ಡೆಫಿನೆಟ್ಲಿ. Yes yes Yes. Right.
So we are very much bound to those audits.
Yes.
ಹಾಗಾಗಿ ನಾವು ತುಂಬಾನೇ clear ಆಗಿ, ಅಬ್ಸಲ್ಯೂಟ್ಲಿ.
You will be wearable to answer those questions ಅಲ್ವಾ? ರೈಟ್.
ನಾಳೆ ನಾಲ್ಕು ವರ್ಷ ಆದಮೇಲೆ ಎಫ್ ಎಸ್ ಆರ್ ಎ ಬಂದು ನಮ್ಮಂತ ಕೇಳಿದ್ರೆ ನಾನು ಡಾಕ್ಯುಮೆಂಟೇಶನ್ ತೋರಿಸ್ಬೇಕಾಗುತ್ತೆ.
<laughs> ರೈಟ್.
ಹಾಗಾಗಿ I go by book. ನನ್ನ ಹತ್ರ ಕೆಲಸ ಮಾಡೋ clients, they are so happy just because of the reason that ನನ್ನ ಡಾಕ್ಯುಮೆಂಟೇಶನ್ ವೈಸ್ ನಾನು ಹ್ಯಾಂಡಲ್ ಮಾಡ್ತೇನೆ, ಕಂಪ್ಲೈಂಟ್ ವೇಯಲ್ಲಿ ನಾನು ಅವ್ರಿಗೆ ಗೈಡ್ ಮಾಡ್ತೀನಿ.
ಹ್ಮ್ ಹ್ಮ್. So if any anybody comes under your suggestion, ನಿಮ್ಮ ಜೊತೆ ಬಂದು ಸಜೆಷನ್ ಕೇಳಿದಾಗ ಅವರ ಇನ್ಕಮ್ ಅನಾಲಿಸಿಸ್ ಬೇಸ್ ಮೇಲೆ, ಇನ್ಕಮ್ ಲೆವೆಲ್ ಮೇಲೆ ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕು, ಈ ತರ ಇನ್ಶೂರೆನ್ಸ್ ತಗೊಳ್ಳಿ ಅಂತ ಆಪ್ಟ್ ಮಾಡ್ತಿರೋ, ಅಥವಾ you can take this risk, ಏನು ಆಗಲ್ಲ, what you say, what how will you guide the customer?
Generally we go by their goals.
Oh wow.
Like ಇವತ್ತು ಮನೆ ತಗೊಳ್ದಲೇ ಇರೋರು ಇನ್ನೊಂದು ಎರಡು ವರ್ಷದಲ್ಲಿ ಮನೆ ತೊಗೊಬೋದು.
Hmm hmm ಹ್ಮ್ ಹ್ಮ್
ಸೊ ಆ ಪ್ರೊಜೆಕ್ಷನ್ ಇರೋವಂಥ ಮೈಂಡ್ಸೆಟ್ ಇರೋರು ಕೂಡ ಬಂದಾಗ ನಾವು ಸಂಪೂರ್ಣವಾಗಿ ಅವ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀವಿ.
ಹ್ಮ್ ಹ್ಮ್
ಫಸ್ಟ್ ನೀವು ಇವತ್ತಿದ್ದೀರಿ, ವರ್ಕ್ ಪರ್ಮಿಟಲ್ಲಿ ಇದ್ದೀರಿ, ಪಿ R ಆಗ್ತೀರಿ, ಸಿಟಿಸನ್ಶಿಪ್ಪು, ನೀವು ಇಂಡಿಯಾದಲ್ಲೇ ಹೋಗ್ತೀರಾ, U S move ಆಗ್ತೀರಾ, ಇಲ್ಲೇ ಇರ್ತೀರಾ.
ವಾವ್. Hmm. Right. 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 Hmm.
ಸೊ ಇದೊಂದು ಸಾಕಷ್ಟು ಕ್ವಶನರ್ಸ್ಗಳಿದೆ ನನ್ನ ಹತ್ರ.
Wow. ಹಾ.
ಸೊ ಅದನ್ನು ಕ್ಲಿಯರ್ ಆಗಿ ಆನ್ಸರ್ ತಿಳ್ಕೊಂಡು then we propose the solution.
Right. Then you suggest move forward. Wow.
So to arrive at a solution, ಅವ್ರು ಏನು ತೊಗೊಂಡಿದ್ದಾರೆ ಅದ್ರ ಹಿಂದ್ಗಡೆ ತುಂಬ ಕೆಲಸ ಆಗಿರುತ್ತೆ.
Hmm hmm. Wow.
And ಅದರಲ್ಲಿ ನಾವು ಅವ್ರಿಗೆ ಇನ್ವೆಸ್ಟ್ಮೆಂಟ್ ಟೈಮ್ ಹೊರೈಸನ್ ಅಂತ ಏನಿದೆ ಅದನ್ನು ಕೂಡ ನಾವು ಲೆಕ್ಕ ಹಾಕಬೇಕಾಗುತ್ತೆ.
Hmm. Hmm hmm. Wow.
So ಇದೆಲ್ಲ ಆ್ಯಂಗಲಲ್ಲಿ ಇಟ್ಕೊಂಡೆ ನಾವು ಅವ್ರಿಗೆ ಸೊಲ್ಯೂಷನ್ ಕೊಡ್ತೇವೆ.
Very nice sir. So coming back to your concern, like Financial Miles ಅಂತ. ಸೊ ನಿಮ್ಮ ಫೈನಾನ್ಷಿಯಲ್ ಮೈಲ್ಸ್ ಬಗ್ಗೆ ನಾನು ತಿಳ್ಕೊಬೇಕು ಆ್ಯಂಡ್ ವೀಕ್ಷಕರಿಗೆ ತಿಳಿಸ್ಬೇಕು ಅಂತ. ಸೊ ನೀವೇ ನಿಮ್ಮ ಫೈನಾನ್ಷಿಯಲ್ ಮೈಲ್ಸ್ ಬಗ್ಗೆ ಒಂದು ಪರಿಚಯನ ಕೊಟ್ಟರೆ ಚೆನ್ನಾಗಿರತ್ತೆ ಅಂತ.
Financial miles ಅನ್ನೋದು ನನ್ನ ಸಂಸ್ಥೆ ಹೆಸರು.
ಹಾಂ.
ನಾನು ವೆರಿ ರೀಸೆಂಟ್ಲಿ ಅದನ್ನು ಇನ್ಕಾರ್ಪೊರೇಟ್ ಮಾಡಿ ಸ್ಟಾರ್ಟ್ ಮಾಡಿದ್ದೇನೆ.
ವಾವ್.
ಇದು ನನ್ನ ಲೈಸೆನ್ಸ್ ಒಟ್ಟಿಗೆ ಮಾಡುವಂಥ ಬಿಸ್ನೆಸ್ಸೇ.
Very nice.
ಅದಕ್ಕೆ ಒಂದು ಹೆಸರು, ಒಂದು ರೂಪ, ಒಂದು ಶಕ್ತಿ ತುಂಬಿ ಅದನ್ನು ಮುಂದೆ ತೊಗೊಂಡು ಹೋಗ್ಬೇಕು ಅನ್ನೋ ಒಂದು ಇಚ್ಛೆಯಲ್ಲಿ ಫೈನಾನ್ಷಿಯಲ್ ಮೈಲ್ಸ್ ನಾನು ಕ್ರಿಯೇಟ್ ಮಾಡಿದ್ದೇನೆ.
ಹ್ಮ್ ಹ್ಮ್. ಧ್ಯೇಯ. ರೈಟ್.
ಸೊ ಬರುವಂಥ ದಿನಗಳಲ್ಲಿ ಇನ್ನು ಉಗಾದಿ ಹಬ್ಬ ಹತ್ರ ಬರ್ತಿದೆ, ಅದಕ್ಕಿಂತ ಮುಂಚೆ ನನ್ನ ಫೈನಾನ್ಷಿಯಲ್ ಮೈಲ್ಸ್ನ ವೆಬ್ಸೈಟ್ ಕೂಡ ಲಾಂಚ್ ಆಗ್ತಾ ಉಂಟು.
ಅದೇ ನಾನು ಕೇಳ್ ಕೇಳ್ಪಟ್ಟೆ ಫೈನಾನ್ಷಿಯಲ್ ಮೈಲ್ಸ್ ಟುಗೆದರ್ ಅದು ವೆಬ್ಸೈಟು ತುಂಬಾನೇ ಆ, ನೀವು ತುಂಬಾನೇ ಅದಕ್ಕೆ ಪರಿಶ್ರಮ ಕೊಟ್ಟು ಶುರು ಮಾಡಿದಿರಿ. ಹಲವಾರು ಜನರಿಗೆ ಅದರಿಂದ ಬೆನಿಫಿಟ್ ಆಗ್ತಾ ಇದೆ. ಅಂಡ್ ವಾಟ್ಸಪ್ ಗ್ರೂಪ್ ಬಗ್ಗೆ ಒಂದು ಆ, ವೀಕ್ಷಕರೇ, ವಾಟ್ಸಪ್ ಗ್ರೂಪ್ ಅವರು ಇವರು ಒಂದು ಶುರು ಮಾಡಿದ್ರು, ರಾತ್ರಾಂದ್ ರಾತ್ರಿ ಆ ಒಂದ್ ಹತ್ತು ಜನಕ್ಕೆ ಇವ್ರು ಶುರು ಮಾಡಿದ್ದು ಆರ್ನೂರು ಜನ ತನಕ ಅದು ಹೋಯ್ತು ಅಂತ. ಎಂತ ವಿಸ್ಮಯಕಾರಿ ಆ ಒಂದು ವಿಷಯನ ನಾನು ಇವರಿಂದ ನಿಮ್ಗೆ ತಿಳಿಸ್ತೀನಿ. ಸೊ ಅದಕ್ಕೆ ಮುಂಚೆ ಸರ್, ಸೊ ನೀವು ಯಾವ ರೀತಿ ಸರ್ವಿಸಸ್ನ ಪ್ರೊವೈಡ್ ಮಾಡ್ತೀರಾ ಫೈನಾನ್ಷಿಯಲ್ ಮೈಲ್ಸ್ ಇಂದ? ಸೊ ಅದ್ರ ಬಗ್ಗೆ ನೀವು ಒಂಚೂರು ನಮ್ಮ ವೀಕ್ಷಕರಿಗೆ ಮಾಹಿತಿನ ಕೊಡೋಕ್ಕಾಗತ್ತೆ.
ಖಂಡಿತ. ಸೊ ಫೈನಾನ್ಷಿಯಲ್ ಮೈಲ್ಸ್ ಅನ್ನೋದು it's nothing but insurance and investments.
ಹ್ಮ್ ಹ್ಮ್.
ನಾನು ಏನು ಇಷ್ಟೊತ್ತು ಮಾತಾಡಿದೆ ಅದ್ರ ಪ್ರಾಡಕ್ಟ್ಸ್ ಬಗ್ಗೆನೇ, be it life insurance, be it critical illness, be it travel insurance, health and dental, ಆಮೇಲೆ ಇನ್ವೆಸ್ಟ್ಮೆಂಟ್ಗೆ ಹೋದರೆ ಎಲ್ಲ ರಿಜಿಸ್ಟರ್ಡ್ ಪ್ರಾಡಕ್ಟ್ಸ್.
ಹ್ಮ್ ಹ್ಮ್ ಹ್ಮ್. hmm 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 ಹ್ಮ್ ಹ್ಮ್
ನಮ್ಮ ಕೆನಡಾದಲ್ಲಿ ಏನೇನು ಬೇಕು, R R S P, R E S P, T F S A, F H S A, ಇದನ್ನೆಲ್ಲ ಫೈನಾನ್ಷಿಯಲ್ ಮೈಲ್ಸಲ್ಲಿ ನಾವು ಮಾಡ್ತೇವೆ.
wow ಹ್ಮ್ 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 ವಾವ್
ಸೊ ನಿಮ್ಮ ಪ್ರೀವಿಯಸ್ ಕ್ವಶನ್ಗೆ ಆನ್ಸರ್ ಮಾಡಬೇಕು ಅಂದರೆ ಈ ಈ ಆನ್ಸರಲ್ಲೇ ಅದು ಕೂಡ ಅಡಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಹ್ಮ್ Very nice.
ತುಂಬ ಜನ ನನ್ನ ಹತ್ರ ಟ್ರಾವೆಲ್ ಇನ್ಶೂರೆನ್ಸ್ ಕೂಡ ತಗೊತಾರೆ, which is one of the many products.
Okay yes yes sir, ತುಂಬಾ ಜನ ಇಲ್ಲಿ ಪ್ಯಾರೆಂಟ್ಸ್ ನ ಕರ್ಸ್ಕೋತಾ ಇರ್ತಾರೆ.
ಕರೆಸ್
ಸೊ ನಾನ್ ಕೇಳ್ಪಟ್ಟೆ, ನಿಮ್ಮ ಒಂದು ವಾಟ್ಸಪ್ ಗ್ರೂಪ್ ನೀವು ಇಲ್ಲಿ ಎಲ್ಲರಿಗೂ ಬೆನಿಫಿಟ್ ಆಗಬೇಕು ಅಂತಂತ ಹೇಳಿ ಟ್ರಾವೆಲ್ ಮಾಡುವಂತಹ ಪ್ಯಾರೆಂಟ್ಸ್ ನ ಅಕಂಪನೈ ಮಾಡ್ಲಿಕ್ಕೋಸ್ಕರ ಆ, ಒಂದು ಇನ್ಶೂರೆನ್ಸ್, ಟ್ರಾವೆಲ್ ಇನ್ಶೂರೆನ್ಸ್ ಅಂತ ಹೇಳಿ ನೀವು ಅವರಿಗೆ ಬೆನಿಫಿಟ್ ಮಾಡ್ಲಿಕ್ಕೆ ಒಂದು ವಾಟ್ಸಪ್ ಗ್ರೂಪ್ ಅನ್ನ ಕ್ರಿಯೇಟ್ ಮಾಡಿದ್ರಿ.
ಹ್ಞೂ
ಸೊ ಹತ್ತು ಜನ ಇದ್ದಿದ್ದು ಅದ್ ಹೇಗೆ ಸರ್ ಬೆಳಗ್ಗೆ ಆರ್ನೂರು ಜನ ಆಯ್ತು? ಸೊ ಇದರ ಗುಟ್ಟನ್ನ ನೀವು ಹೇಳಿ.
ನನಗೆ ಇಲ್ಲ, ನನಗೆ ಆಶ್ಚರ್ಯ ಆಗ್ತದೆ. ಯಾಕೆಂದರೆ as I said, travel insurance ಅಂತ ತಗೊಳ್ಳೋರು ಅವ್ರ ತಂದೆ ತಾಯಿ ಬರ್ತಿದ್ದಾರೆ, ಎಲ್ಲ ಆಗೋಗಿರ್ತಿತ್ತು, ವೀಸಾ ಆಗೋಗಿರ್ತಿತ್ತು, ಟಿಕೆಟ್ ಆಗೋಗ್ತಿತ್ತು, ಇನ್ಶೂರೆನ್ಸು ಆಗೋಗಿರ್ತಿತ್ತು.
ರೈಟ್ ರೈಟ್ ಹ್ಮ್ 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 ಹ್ಮ್
ಲಾಸ್ಟ್ ಕ್ವಶನ್ ಎಲ್ಲರೂ ನನ್ನ ಕೇಳ್ತಾ ಇದ್ದಿದ್ದು ಅಂದರೆ, ಜವಾಹರ್ ಸರ್, ನಿಮಗೆ ಯಾರಾದರೂ ಇದೇ ರೂಟಲ್ಲಿ, ಇದೇ ಟೈಮ್ಗೆ, ಇದೇ ಫ್ಲೈಟಲ್ಲಿ ಬರೋರಿದ್ರೆ ಹೇಳಿ ಅಂತ.
ಹ್ಮ್ yes
ಈ ಒಂದು ಬೇಡಿಕೆ ಎಷ್ಟು ಹೆಚ್ಚಾಗೋಯ್ತು ಅಂದರೆ, ನನಗೆ ಒಂದು ದಿನ ನನ್ನ ಮನಸ್ಸಲ್ಲೇ ಒಂದು ಗ್ರೂಪ್ ಮಾಡಿ ಅಟ್ಲೀಸ್ಟ್ ಒಂದು ಹತ್ತು ಜನಕ್ಕೆ ಯಾರು ತಿಳಿದಿದ್ದಾರೆ ಅವ್ರನ್ನ ಒಗ್ಗೂಡ್ಸಿದ್ರೆ ಅವ್ರವರಲ್ಲೇ ಯಾರಾದರೂ ಒಬ್ರು ಫೈಂಡ್ ಔಟ್ ಆಗ್ಬೋದು ಅಂತ ಒಂದು ನಿಷ್ಕಲ್ಮಶ ಮನಸ್ಸಿನಿಂದ ಸ್ಟಾರ್ಟ್ ಮಾಡಿದ್ದು.
yes sir yes sir definitely. ಹ್ಮ್ yes wow ವೆರಿ ನೈಸ್ ಸರ್. ನಿಮ್ಮ ಈ ಒಂದು ಆ, ಸಹೃದಯ ಮನೋಭಾವನೆನೇ ಎಲ್ಲರಿಗೂ ಎಷ್ಟು ತರ ಹೆಲ್ಪ್ ಆಗತ್ತೆ.
ಅಲ್ಲಿ ಆಗುತ್ತೆ. ಸೊ ಅಲ್ಲಿ ಮಾಡಿದ್ರಿಂದ ನನಗೆ ಗೊತ್ತಿಲ್ಲದಲೇ ಆ ಗ್ರೂಪು ತುಂಬ ಜನಕ್ಕೆ ಅವರವರೇ ಶೇರ್ ಮಾಡಿಕೊಂಡು ತುಂಬ ದೊಡ್ಡದಾಯಿತು.
ಹ ಹ ಹ್ಮ್
ಅಲ್ಲಿಂದ ಇವತ್ತು ಎರಡು ಫುಲ್ ಗ್ರೂಪು, ಎರಡೂವರೆ ಸಾವಿರ ಜನ ಗ್ರೂಪಲ್ಲಿದ್ದಾರೆ.
ಹ್ಮ್ ಹ್ಮ್
That gave me an energy to set up an company called as Miles Together.
wow Wow
Miles Together ಅಂತ ಒಂದು ಸಂಸ್ಥೆನ ಮತ್ತು Financial miles ಅಲ್ದಲ್ಲೇ ಅದನ್ನು ಕೂಡ ನಾನು ಇನ್ಕಾರ್ಪೊರೇಟ್ ಮಾಡಿ ಎಕ್ಸಿಸ್ಟೆನ್ಸ್ ತೊಗೊಂಬಂದೆ.
ಎಸ್ ವೀಕ್ಷಕರೇ, ಇಲ್ಲಿ ಸುತ್ತಮುತ್ತ ಕೆನಡಾದ ವೀಕ್ಷಕರಿಗೆ ಎಲ್ಲರಿಗೂ ನಾನು Miles together website link ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ದಯಮಾಡಿ ಜವಾಹರ್ ಸರ್ ನ ಸರ್ವಿಸಸ್ ನ ತಗೊಳ್ಳಿ. ನಿಮಗೆ ಸುರಕ್ಷಿತವಾಗಿರುವಂತಹ ಜೀವನ ಮತ್ತು ಆ ನಿಮ್ಮ ಹಣವನ್ನ ಉಳಿಸ್ಕೋಬೇಕು, ಸರಿಯಾದ ಮಾರ್ಗದಲ್ಲಿ ನೀವು ಆ, ನಿಮ್ಮ ಲೈಫ್ ಅನ್ನ ಮುಂದೂಡ್ಸ್ಕೊಂಡು ಹೋಗ್ಬೇಕು ಅಂತಂದ್ರೆ ಇಂಥ ಮಹನೀಯರ ಸಜೆಷನ್ಸು ಮತ್ತೆ ಇವರ ಸರ್ವೀಸಸ್ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತೇನೆ. ಸೊ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸು ಮತ್ತೆ ಇವರ ವೆಬ್ಸೈಟು, ಇವರ ಮೀಡಿಯಾ ಲಿಂಕ್ಸ್ ಎಲ್ಲನೂ ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. You are easy to mean ನಿಮ್ಗೆ ಈಸಿ ಆಗುತ್ತೆ ಕಾಂಟ್ಯಾಕ್ಟ್ ಮಾಡಲಿಕ್ಕೆ. Right sir, Jawahar sir, you are talking about financial miles. So ಎಲ್ಲ ಕನ್ಸರ್ನಿಗೂ ಒಂದು ವಿಷನ್ ಅಂಡ್ ಮಿಷನ್ ಅಂತ ಇರುತ್ತೆ, ರೈಟ್?
ಖಂಡಿತ.
ಸೊ ನಿಮ್ಮ Financial miles ಮಿಷನ್ ಮತ್ತೆ ವಿಷನ್ ಏನಂತ ತಿಳ್ಕೊಬೋದಾ ಅಂತ?
ಒಂದೇ ಸನ್ ಒಂದೇ ಸೆಂಟೆನ್ಸಲ್ಲಿ ಹೇಳಬೇಕು ಅಂದರೆ, securing your tomorrow today.
Right. Wow sir, ನೀವು ಇದು ಹೇಳ್ತಿರೋ ಸೆಂಟೆನ್ಸ್ ಎಲ್ ಐ ಸಿ ನೆನಪಾಗತ್ತೆ ನನ್ಗೆ.
ಅದು ಒಂದೇ ನನ್ನ ಪಂಚ್ ಲೈನ್. ಇಲ್ಲ, ಅವರ ಎಲ್ ಐ ಸಿ ಅವರ ಒಂದು ವಿಷನ್ ಅಂಡ್ ಮಿಷನ್ ಕೂಡ ಅದೇ ಲೈನ್ಸ್ ಮೇಲೆ ಕೂತಿದೆ.
Yes sir.
However, there is nothing wrong to work on the same vision and vision, because no matter ಎಲ್ಲಿ ಅವ್ರು ಹೋಗಿ ಮಾರ್ಕೆಟ್ ರಿಸ್ಕ್ ಏನೇ ತೊಗೊಂಡ್ರು, ಹೊಸ ಪ್ರಾಪರ್ಟಿ, ಹೊಸ ಇನ್ವೆಸ್ಟ್ಮೆಂಟ್ಸು, ಅದ್ರ ಬ್ಯಾಕ್ ಬೋನ್ ಆಗಿ ನಮ್ಮ ನಾನು ಕೊಡೋವಂಥ ಇನ್ಶೂರೆನ್ಸ್ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಆ ಸಂದರ್ಭಗಳು ಯಾರಿಗೆ ಬರ್ದಲೇ ಹೋಗಲಿ ಅನ್ನೋದು ನನ್ನ ಇಚ್ಛೆ.
Right. Correct. Hmm hmm
ಆದರೆ ಬಂದಾಗ ಅವ್ರ ಫ್ಯಾಮ್ಲಿಗೆ ಮತ್ತು ಅವ್ರ ಕುಟುಂಬಕ್ಕೆ ಆಮೇಲೆ ಬೆನಿಫಿಷರೀಸ್ಗೆ ಹೆಲ್ಪ್ ಆಗೋದೇ ನನ್ನ ಒಂದು ಆಸೆ.
definitely. Hmm hmm right. Hmm hmm
ಅದಲ್ಲದೆ ಇನ್ವೆಸ್ಟ್ಮೆಂಟ್ಸ್ ಕೂಡ ನಾನು ಹೆಲ್ಪ್ ಮಾಡೋದ್ರಿಂದ, ಸೊ ಇನ್ಶೂರೆನ್ಸು ಅವ್ರು ಸೆಕ್ಯೂರ್ ಮಾಡ್ಕೊಂಡಿರ್ತಾರೆ, ಇನ್ವೆಸ್ಟ್ಮೆಂಟ್ಸ್ ಮಾಡೋದ್ರಿಂದ ಅವ್ರ ಗ್ರೋತ್ ಕೂಡ ಅವ್ರು ನೋಡ್ತಾರೆ ಅವ್ರು ಇರೋವಾಗಲೇ.
hmm hmm right sir. Right sir.
So ಹಾಗಾಗಿ ಅದರಲ್ಲೂ ಎರಡು ಮೂರು ವಿಚಾರಗಳನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ.
Yes.
ಒಂದು, ಅವ್ರಿಗೆ ಟ್ಯಾಕ್ಸ್ ಅಲ್ಲಿ ಹೇಗೆ ಸೇವಿಂಗ್ಸ್ ಮಾಡೋದು.
ಟ್ಯಾಕ್ಸ್ ಬೆನಿಫಿಟ್ಸ್ ಎಲ್ಲರೂ ಕೂಡ ಕಾತರರಾಗಿರ್ತಾರೆ, ಎಲ್ಲಿ ಎಕ್ಸಂಪ್ಷನ್ಸ್ ಸಿಗುತ್ತೆ ನಮ್ಗೆ ಅಂತ.
ಎಕ್ಸಾಕ್ಟ್ಲಿ, ಹೌದು ಹೌದು, ತುಂಬ ಜನಕ್ಕೆ ಅದು ಪ್ರಶ್ನೆ ಇರುತ್ತೆ.
ರೈಟ್, ಡೆಫಿನೆಟ್ಲಿ.
ಅದನ್ನು ಕೂಡ ನಾನು ನನ್ನ ಇನ್ವೆಸ್ಟ್ಮೆಂಟ್ಸಲ್ಲೇ ನಾನು ಅವ್ರಿಗೆ ಹೆಲ್ಪ್ ಮಾಡಿ ತೋರಿಸ್ಕೊಡ್ತೇನೆ.
ನೋಡಿ ಮತ್ತೆ. ಹಾ, ಎಸ್ ಸರ್.
ಆಮೇಲೆ ಮಕ್ಕಳ ಎಜುಕೇಷನ್, ಮಕ್ಕಳ ಎಜುಕೇಷನ್ಗೆ ಅಂತ R E S P product ಇದೆ, ರಿಜಿಸ್ಟರ್ಡ್ ಎಜುಕೇಷನ್ ಸೇವಿಂಗ್ಸ್ ಪ್ಲ್ಯಾನ್ ಅಂತ.
ಹಾ ಹಾ ಇಲ್ಲಿ ಓಕೆ.
ಹೌದು, ಕ್ಯಾನಡಾದಲ್ಲಿ.
ಸೊ ಅದ್ರ ಬಗ್ಗೆ ಒಂಚೂರು ವಿಸ್ತಾರವಾಗಿ ಹೇಳಲಿಕ್ಕಾಗತ್ತಾ ಅಂತ?
ನಾನು ಅದನ್ನು ಹೇಳೋಕ್ಕೆ ಮುಂಚೆ ಟೆಕ್ನಿಕಲ್ ಡೀಟೇಲ್ಸ್ ಖಂಡಿತವಾಗ್ಲೂ ನಾನು ಸಾಕಷ್ಟು ಮಾತಾಡ್ಬೋದು.
ರೈಟ್, ಒಂದು ಸಂಕ್ಷಿಪ್ತವಾಗಿ ಹೇಳೋದಾದ್ರೆ.
ಆದರೆ ಅದರಿಂದ ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ, ಅದು ಹುಟ್ಟಿದ ತಕ್ಷಣ ಇಲ್ಲಿ ಯಾರೇ ಆಗಿರಲಿ, ಮಗು ಹುಟ್ಟಿದ ತಕ್ಷಣ ಆ ಪ್ಲ್ಯಾನಲ್ಲಿ ಅವ್ರು ಎಲಿಜಿಬಿಲಿಟಿ ಆಗ್ತಾರೆ.
ಹ್ಮ್ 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 ವಾವ್.
ಸಿನ್ ನಂಬರ್ ಒಂದಿರಬೇಕು, ತಂದೆ ತಾಯಿಗಳ ಡೀಟೇಲ್ಸ್ ಬೇಕಾಗ್ತದೆ.
ರೈಟ್.
ಅದು ಅವರು ಆ ಚಿಕ್ಕ ಏಜ್ನಿಂದ ಹದಿನೇಳನೇ ವರ್ಷದವರೆಗೂ ಕಾಂಟ್ರಿಬ್ಯೂಟ್ ಮಾಡ್ಬೋದು.
ವಾವ್.
ಮಾಡಿರೋ ಕಾಂಟ್ರಿಬ್ಯೂಷನ್ನು ಬರೀ ಆರ್ ಇ ಎಸ್ ಪಿ ಮಾಡಿದ್ದೀವಿ, ಬ್ಯಾಂಕಲ್ಲಿ ಇಟ್ಟಿದ್ದೀವಿ, ಮಾಡಿದ್ದೀವಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇಟ್ಕೊಳ್ದಲೆ ಅದನ್ನು Grow ಕೂಡ ಮಾಡಬೇಕಾಗ್ತದೆ.
Hmm <laughs> right. Yes sir, ಅದನ್ನ ಇಂಪ್ರೂವೈಸ್ ಮಾಡ್ಕೋಬೇಕು.
ಮಕ್ಕಳು ಚಿಕ್ಕ ಏಜ್ ಆದ್ದರಿಂದ ಅವ್ರಿಗೆ ಜಾಸ್ತಿ ಟೈಮ್ ಹೊರೈಸನ್ ಇರುತ್ತೆ.
ಹ್ಮ್ ಹ್ಮ್ Right.
So they can take higher risk, go for higher risk funds, so that ಅವರು ಐವತ್ತು ಸಾವಿರ ಏನು ಲಿಮಿಟ್ ಇದೆ ಅದನ್ನು ದ್ವಿಗುಣ ಮಾಡಿಸೋದಾಗಲಿ ತ್ರಿಗುಣ ಮಾಡಿಸೋದಾಗಲಿ ನಮ್ಮ ಪ್ರಯತ್ನ ಅದರಲ್ಲಿರುತ್ತೆ.
Right. Hmm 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 ರೈಟ್.
ಸೊ ಹದಿನೇಳು ವರ್ಷ ನಾವು ಅದನ್ನು ಇನ್ವೆಸ್ಟ್ ಮಾಡಿ ಅವ್ರಿಗೆ ಓದಕ್ಕೋಸ್ಕರ ನಾವು ಹೆಲ್ಪ್ ಮಾಡ್ತೇವೆ.
That's okay. So nice sir. So ಇಷ್ಟೊಂದೆಲ್ಲ ನೀವು ಪ್ಲಾನ್ ಅನ್ನ ತಂದಿದ್ದೀರಿ, ಇಲ್ಲಿರೋರ್ಗಂತೂ ಹಬ್ಬನೇ. So they have to use those these opportunities ಅಂತ ಹೇಳಿ.
It's all government initiate initiatives, but ನಮ್ಮ ಪ್ರಯತ್ನ ಏನಿರುತ್ತೆ ಅದ್ರ ಬೆನಿಫಿಟ್ಸು ತಿಳಿಸ್ಕೊಡುವಂಥ ಕೆಲಸ ನಾವು ಮಾಡ್ತೀವಿ.
Yes yes. So you said like investment ಮಾಡಬೇಕಾದ್ರೆ ಫ್ಯಾಮಿಲಿನಲ್ಲಿ ಈಗ ಇಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಆಪರ್ಚುನಿಟಿ ಸಿಗೋದು it's like a question. So whole ಒಂದು ಫ್ಯಾಮಿಲಿ ಅಂತ ಬಂದಾಗ husband will be working and wife will be a home maker, right? So husband one sole bread earner ಈ ತರ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಥವಾ ಇನ್ಶೂರೆನ್ಸ್ ಮಾಡಬೇಕು ಅಂದಾಗ ಅಂಥವ್ರಿಗೆ ನೀವು ಏನ್ ಮಾಹಿತಿ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಸೊ ನಾನು ನಿಮ್ಗೆ ಮೊದಲೇ ಹೇಳ್ದಂಗೆ ನಾವು ಅವ್ರದ್ದು ಕಂಪ್ಲೀಟ್ ಫೈನಾನ್ಷಿಯಲ್ ಅನಾಲಿಸಿಸ್ ಅಂತ ಮಾಡ್ತೇವೆ.
ಹ್ಮ್ ಹ್ಮ್
ಅವ್ರಿಗೆ ಎಷ್ಟು ಸಂಬಳ ಬರ್ತದೆ, ಏನು ಖರ್ಚು ಮಾಡ್ತಾರೆ, ಎಲ್ಲಿ ಕಮಿಟ್ಮೆಂಟ್ಸ್ ಇದೆ, ಎಲ್ಲಿ ಸೇವ್ ಮಾಡ್ಬೋದು, ಆ ಕಮಿಟ್ಮೆಂಟ್ಸಲ್ಲಿ ಏನಾದರೂ ಅವರು ಸೇವ್ ಮಾಡೋವಂಥ ಆಪರ್ಚುನಿಟೀಸ್ ಇದೆ, ಅದನ್ನು ಕೂಡ ನಾವು ಅವ್ರಿಗೆ ತಿಳಿಸ್ಕೊಡ್ತೇವೆ.
ಹ್ಮ್ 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 Wow, okay,
so ಎಲ್ಲಿಂದ ಸೇವ್ ಸೇವಿಂಗ್ಗೋಸ್ಕರ ಫಂಡಿಂಗ್ ಹೇಗೆ ಮಾಡಿಸ್ಬೋದು ಅನ್ನೋದು ಅವ್ರ ಕಂಪ್ಲೀಟ್ ಸ್ಟ್ರಕ್ಚರ್ ಅರ್ಥ ಮಾಡಿಕೊಂಡು ಅದ್ರ ಪ್ರಕಾರಕ್ಕೆ ಇಷ್ಟು ಅಮೌಂಟ್ ಮಿಕ್ಕಿದೆ, ಇಲ್ಲ ನನ್ನ ಸರ್ಪ್ಲಸ್ ಇದೆ, ನಂದು ಬಿಸ್ನೆಸ್ ಕೂಡ ಮಾಡ್ತೇನೆ, ನನ್ನ ವೈಫ್ ಪಾರ್ಟ್ ಟೈಮ್ ಮಾಡ್ತಾರೆ.
ರೈಟ್. ಹ್ಮ್ ಹ್ಮ್
ಯಾಕಂದರೆ ನೀವು ಹೇಳ್ದಂಗೆ housewives, yes I agree, but most of them are today entrepreneur ಆಗಿ ಥಿಂಕ್ ಮಾಡ್ತಾರೆ.
hmm <laughs> yes.
ನೋಡಿ, ನೀವೇ ಇದ್ದೀರಾ ಯೂಟ್ಯೂಬರ್ ಆಗಿ ಎಷ್ಟು ಚೆನ್ನಾಗಿ ಎಲ್ಲರಿಗೂ ಹೆಲ್ಪ್ ಮಾಡ್ತಾ ಇದ್ದೀರಾ.
Thank you sir, thank you.
You are helping people reach their ideas, their achievements.
Yes.
So ಹಾಗಾಗಿ ಅದನ್ನೆಲ್ಲ ತಿಳ್ಕೊಂಡು ರಿಸರ್ವ್ ಫಂಡ್ ಅಂತ ಏನು ಲಾಸ್ಟಲ್ಲಿ balance ಇರುತ್ತೆ ಅದನ್ನ ಇಟ್ಕೊಂಡು we help them invest in different avenues, ಆಮೇಲೆ ಡಿಫ್ರೆಂಟ್ ಪ್ರಾಡಕ್ಟ್ಸಲ್ಲಿ at the same time insurance ಕೂಡ ಮಾಡಿಸಿ, so that they are secured enough ಅಂತ ನೋಡ್ತೇವೆ.
Hmm hmm yes, right. Hmm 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 ರೈಟ್. ಸೊ financial miles ಅಂತ ಶುರು ಮಾಡೋದು ಅಷ್ಟು ಈಸಿ ಅಲ್ಲ, right? There are so many challenges. Of course ಎಲ್ಲ ಬಿಸ್ನೆಸ್ನ ಶುರು ಮಾಡಬೇಕಾದ್ರೂ we have to overcome the challenges. So ನೀವು ಈ ಫಿನಾನ್ಷಿಯಲ್ ಮೈಲ್ಸನ್ನು ತಲುಪ್ತಾ ಇದ್ದೀರಾ, ತಲುಪ್ಲೇ ಇನ್ನೂ ತಲುಪ್ತಾ ತಲುಪಲೇಬೇಕು ನೀವು. ಆ ಒಂದು ಯಶಸ್ಸು ನಿಮ್ಮನ್ನ ಖಂಡಿತ ಹುಡ್ಕೊಂಡ್ ಬರತ್ತೆ. ಸೊ ಈ ಮೈಲ್ಸ್ನ ದಾಟೋ ಒಂದು ಪರಿಕ್ರಮಕ್ಕೆ ಏನು ಚಾಲೆಂಜಸ್ನ ನೀವು, ಸವಾಲುಗಳನ್ನ ಫೇಸ್ ಮಾಡಿದ್ರಿ ಅಂತ can you please explain ಅಂತ.
ನನಗೆ ಚಾಲೆಂಜಸ್ ಅಂದರೆ ಅಶ್ವಿನಿ ಅವರೇ, ಬಿಸ್ನೆಸ್ ಸೆಟಪ್ ಮಾಡೋದು ತುಂಬ ಸುಲಭ ನಮ್ಮ ಕೆನಡಾದಲ್ಲಿ, ಎಲ್ಲರಿಗೂ ತಿಳಿದಿರುವಂಥದ್ದು, ತುಂಬ system ಚೆನ್ನಾಗಿದೆ, ಸಿಸ್ ಬಿಸ್ನೆಸ್ ಯಾರಾದರೂ ಸೆಟಪ್ ಮಾಡ್ಬೋದು.
Yes <laughs> yes, correct, right right
ಆದರೆ ಆ ಬಿಸ್ನೆಸ್ಗೆ ಫ್ಯೂಯಲ್ ಅನ್ನೋದು ನಮ್ಮ clients ಆಗಿರ್ತಾರೆ, ಅವರಿಲ್ದಲೇ ನಮ್ಮ ಬಿಸ್ನೆಸ್ ಇಲ್ಲ.
right, yes yes.
ನನಗೆ ಚಾಲೆಂಜ್ ಅನ್ನೋದು ಇನಿಷಿಯಲಿ ಹೇಗೆ ಜನರ ಹತ್ರ ಮಾತಾಡೋದು ಅನ್ನೋದು ಎಲ್ಲ ಅನಿಸ್ತಿತ್ತು.
Hmm hmm
But touchwood, with God's blessings client base ತುಂಬ ಚೆನ್ನಾಗಿ ಡೆವಲಪ್ ಆಗಿದೆ.
hmm wow,
ಸಾಕಷ್ಟು ಜನ ನನ್ನ ನಂಬಿ ನನ್ನೊಟ್ಟಿಗೆ ಕೆಲಸ ಮಾಡ್ತಿದ್ದಾರೆ.
very nice sir.
ಆಮೇಲೆ ನಾನು ಈಗೀಗ ಹೇಗಾಗ್ತಾ ಇದೆ ಅಂದರೆ, ನನ್ನ ಕ್ಲೈಂಟ್ ಏನಿದ್ದಾರೆ ಅವರು ಇನ್ನೊಂದು ಹತ್ತು ಜನಕ್ಕೆ ಅವರೇ ಮಾತಾಡ್ತಾರೆ ಆ್ಯಸ್ ಅ ರೆಫರಲ್.
ಹ್ಮ್ ರೆಫರ್ ಮಾಡ್ತಾರೆ. ವಾವ್,
ಸೊ ನಾನು ಹೋಗಿ ನನ್ನ ಮಾರ್ಕೆಟಿಂಗ್ ನಾನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ನಾನು ಮಾರ್ಕೆಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಆಗ್ತದೆ ಆಫ್ಕೋರ್ಸ್.
ರೈಟ್. ಅದು ಮಾಡೋದು ಬೇಡ, ನಿಮ್ಗೆ ಫ್ರೆಂಡ್ಸೇ ಸಾಕು, ನಿಮ್ಮ ಸರ್ವಿಸ್ ನ ಪ್ರಮೋಟ್ ಮಾಡೇ ಮಾಡ್ತಾರೆ ಖಂಡಿತ.
ಇವತ್ತವರೆಗೂ ತುಂಬ ಜನ ಖುದ್ದಾಗಿ ಅವ್ರು ತೊಗೊಂಡು ಅವ್ರ products use ಮಾಡಿ ಇನ್ನೂ ಹತ್ತು ಜನಕ್ಕೆ ಹೇಳಿ ಅವ್ರು ಬರೋದ್ರಲ್ಲೇ ನನಗೆ ಟೈಮ್ ಸಾಕಾಗ್ತದೆ.
Yes yes,
ಬಟ್ ಇದನ್ನು ನಾನು ಮುಂದಿನ ಲೆವೆಲ್ಗೆ ತೊಗೊಂಡೋಗ್ಬೇಕು ಅಂತ ಯೋಚನೆ ಮಾಡಿ.
definitely sir, I agree. ನಿಮ್ಮ ಬಗ್ಗೆ ನಾನು ಅಷ್ಟೊಂದು ತಿಳ್ಕೊಂಡಿರೋದಕ್ಕೇನೆ ನಾನು ನಿಮ್ಮ ದೌಡ್ಕೊಂಡು ಓಡ್ಕೊಂಡು ಬಂದಿದ್ದು.
ಇವರನ್ನ ಇಂಟರ್ವ್ಯೂ ಮಾಡಲೇಬೇಕು ಅಂತಂತ ಹೇಳಿ. ಸೊ ಲೈಕ್ ಇನ್ಶೂರೆನ್ಸ್ ಇನ್ವೆಸ್ಟ್ಮೆಂಟ್ ಅನ್ನೋದನ್ನ ಯಾಕೆ ಆಯ್ಕೆ ಮಾಡ್ಕೊರಿ sir? So as you said, in ನೀವು ಏನಾದರೂ ಒಂದು ಸ್ಟಾರ್ಟ್ಅಪ್ ಮಾಡಬೇಕಾದ್ರೆ ಹಲವಾರು ವೇಸ್ ಅಲ್ಲಿ ಇದೆ, right?
ಹೌದು,
So why did you opt this stream ಅಂತ?
ಎರಡು ಕಾರಣಗಳಿದೆ ಅಶ್ವಿನಿ ಅವರೇ.
ಹಾ.
ಒಂದು, ನನಗೆ ಚಿಕ್ಕಿಂದಾಗ್ಲಿಂದ ಫೈನಾನ್ಸ್ ಬಗ್ಗೆ ತುಂಬ ಆಸಕ್ತಿ, ನಂಬರ್ಸು ಆಮೇಲೆ ಮ್ಯಾಥು ಅದರಲ್ಲಿ ನನಗೆ ಸ್ವಲ್ಪ ಮುಂದೆ ಇದ್ದೆ ಸ್ಕೂಲಿಂದನೂ.
ಓ ವಾವ್, ಹಾ, ರೈಟ್. ಹ್ಮ್ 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 ಹ್ಮ್
ಹಾಗಾಗಿ ನನಗೆ ಕಾನ್ಸೆಪ್ಟ್ಸ್ ಅರ್ಥ ಮಾಡ್ಕೊಳ್ಳೋದು, ಆಮೇಲೆ ಇನ್ವೆಸ್ಟ್ಮೆಂಟ್ಸ್ ಹೇಗೆ ಮಾಡ್ತಾರೆ ಅನ್ನೋದು ನಾನೇ ಖುದ್ದಾಗಿ ಇಂಡಿಯಾದಲ್ಲಿ ನಾನಿದ್ದಾಗ ಮಾಡ್ತಿದ್ದೆ ಮಾಡ್ತಿದ್ದೆ ಖುದ್ದಾಗಿ ನನಗೋಸ್ಕರ.
ಹ್ಮ್ ಇಂಡಿಯಾದಲ್ಲಿ ಮಾಡ್ತಿದ್ರಾ ನೀವು? Oh, so investment in the sense, what were you doing?
ಅಂದರೆ ನಾನು ಅಲ್ಲಿ S I Ps, mutual funds ಇದೆಲ್ಲ ನನ್ನ ಚಿಕ್ಕ ಒಂದು ವಯಸ್ಸಿನಲ್ಲೇ ನಾನು ಸ್ಟಾರ್ಟ್ ಮಾಡಿ ನಾನೇ ಖುದ್ದಾಗಿ ನನ್ನ ಪೋರ್ಟ್ಫೋಲಿಯೋ ಮ್ಯಾನೇಜ್ ಮಾಡಿಕೊಂಡು ಮಾಡ್ತಿದ್ದೆ.
Wow, ಹಾ, ರೈಟ್, ವೆರಿ ನೈಸ್ ಸರ್.
ಇಲ್ಲಿ ಬಂದ ಮೇಲೆ ನನಗೆ ಫ್ರೀ ಹ್ಯಾಂಡ್ ಸಿಕ್ತಂಗಾಯಿತು.
ಹಾ
ಯಾಕೆ ಯಾತಕ್ಕೆ ಅಂದರೆ ಇಲ್ಲಿ ಆಫ್ಟರ್ ವರ್ಕ್ ನಿಮ್ಮ ಒಂದು ಸೆಲ್ಫ್ ಎಂಪ್ಲಾಯ್ಮೆಂಟ್ ಆಗಿರಲಿ, as a business you can run easily ಅನ್ನೋದು.
ಹ್ಮ್ correct, yes yes
ಅಫ್ಕೋರ್ಸ್ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಒಂದು skill ಇರುತ್ತೆ, ಅದು ನನಗೆ ಸ್ವಲ್ಪ ಹೆಲ್ಪ್ ಆಯಿತು with my family support.
definitely, that's very important. ಹಾ, right, S.
ಹಾಗಾಗಿ ನಾನು ಅದನ್ನು ಚೂಸ್ ಮಾಡಿಕೊಂಡೆ ಒಂದು.
ಹ್ಮ್
ಎರಡನೇ ಕಾರಣ ನಿಮ್ಗೆ ಹೇಳಬೇಕು ಅಂದರೆ, ಈ ಕಂಟ್ರಿಯಲ್ಲಿ ಬಂದ ಮೇಲೆ ಇನ್ಶೂರೆನ್ಸ್ ಮತ್ತು ಇನ್ವೆಸ್ಟ್ಮೆಂಟ್ ಇಲ್ದಲೆ ಯಾರೊಬ್ಬರು ಇರ್ಲಿಕ್ಕಾಗೋದಿಲ್ಲ.
ಹ್ಮ್ ಬದುಕೋಕ್ಕಾಗಲ್ಲ ಸರ್ ಇಲ್ಲಿ.